ಒಂದು ಮಾತ ಹಿಂಗ್ ಹೇಳಿದ್ರಲ್ಲ ಮಾತಾ ಮರವಿದ್ದು ಫಲವೇನು ನೆರಳಿಲ್ಲ ದನಕ ದನಕ ಮರವಿದ್ದು ಫಲವೇನು ನೆರಳಿಲ್ಲ ದನಕ ಹಸು ಇದ್ದು ಫಲವೇನು ಹಯನವಿಲ್ಲ ದನಕ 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 ರೂಪವಿದ್ದು ಫಲವೇನು ಗುಣವಿಲ್ಲ ದನಕ್ಕ ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ್ಕ ನಿಮ್ಮ ಭಕ್ತಿವಿಲ್ಲ ದನಕ್ಕ ಚನ್ನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾತನ್ನು ಹೇಳಿಪಾ ಇದೇ ಮಾತು ಯಾಕೆ ಬರ್ತ ಮುಂದ ಕೇಳ ಸ್ವಲ್ಪ ಶಾಂತತೆ ಕಾಪಾಡ್ರಿ ಸ್ವಲ್ಪ ಸ್ವಲ್ಪ ಕಾಪಾಡ್ರಿ ಮರವಿದ್ದು ಫಲವೇನು ನೆರಳಿಲ್ಲ ದನಕ ಹೆಂಗ್ರಿ ಗಿಡ ನೋಡ್ಲಕ್ ಬಾಳ ದೊಡ್ಡದೈತಿ ಆ ಗಿಡದಾಗ ಒಂದು ದಿವ್ಸ ಹೂ ಆಗಿಲ್ಲ ಹಣ್ಣಾಗಿಲ್ಲ ಯಾರಿಗ ಸೈತಿ ನೆರಳು ಕೊಟ್ಟಿಲ್ಲ ಅಂತ ಗಿಡ ತಗೊಂಡ್ ಏನ್ ಮಾಡೋದೈತಿ ಸಣ್ಣ ಕಡದ ಐತಿ ಹಸು ಇದ್ದು ಫಲವೇನು ಇದೆ ಜನಕ್ರಿಪಾ ಆಕಳ ನೋಡ್ಲಕ್ ಬಾಳ ದೊಡ್ಡದೈತಿ ಐತಿ ಕೋಡು ನೋಡು ಶುದ್ಧದವು ಬಾಲ್ ನೋಡು ಶುದ್ಧದ ಕಾಲು ನೋಡು ಶುದ್ಧದ್ ಬಾಯಾಗ ಹಲ್ಲ ಸದ್ದ ಆಕಳು ಮಾತ್ರ ಕ್ಯಾನ್ಸಲ್ ಕೆಲವು ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ ನೋಡ್ಲಿಕ್ಕೆ ಬಹಳ ಚಂದ ಕಾಣಿಸಲಿಕ್ಕಾರ ಚೆಲ ಕಾಣಿಸ್ಲಿಕ್ಕ ಭಾರಿ ಸಿನಿಮಾ ನಟಿ ಕಣ್ಣಂಗ್ ಕಾಣತಾರ ಅವ್ರು ಸಿನಿಮಾ ನಟಿಯಂ ಕಾಣುತ್ತಾರೆ ನಿಮ್ಮಂತವ್ರು ಹೀರೋಗಳಂಗೆ ಕಣ್ಣಂಗ್ ಕಾಣಿಸ್ತಾರ ಏ ಬರೀ ನಿಮ್ಮ ಯಾಕ ಚೆಲೋದ ಗುಣಾನೇ ಸರಿ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ ನಾ ಹೇಳ್ತೀನಿ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ ಹಣಿ ಹೊಡಿತಾರ ಅವ್ರ ಮನಸ್ಸಿನೊಳಗ ಭಕ್ತಿ ಇರಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಅವರು ಹೇಳಿ ಅದಕ್ಕೆ ಇರ್ಲಿ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ ಹ ನಮ್ಮ ಸರ್ ಅವರು ಏನ್ ಅಣ್ಣಾಜಿ ಅವರು ಕೇಳ್ಯಾರ ಅವರು ಏನಂತ ಕೇಳ್ಯಾರ ಕೇಳಿದ್ರ ಮುಂದ ಸುದ್ದಿ ಸೋಮುತ್ತೆ ಹೇಳ್ಯಾನ ಬಿಜರ್ಗೆ ಬುಳುರಾಯ್ ಯಾಕ ಕೋಣರ್ ಮಟ್ಟಕ್ಕೆ ಹೋದ ಹೌದು ನೋಡ್ರಿ ಅವರು ಸಂದರ್ಭಕ್ಕೆ ತಕ್ಕಂತೆ ನಡ್ದಾರ ಅವ್ರು ಹೌದ ಯಾರು ಎಲ್ಲಾ ಕಡೆಗೆ ಗಾಣಿಗಿಯಾರ ಸಮಾಜದವ್ರು ಇದ್ರು ಇದ್ರು ಹೊನ್ನ ಹುಟ್ಟಿಗೆ ಅವ್ರಿಗೆ ಯಾಕೆ ಆಶೀರ್ವಾದ ಮಾಡದ್ ಮಾಳಿಂಗರಾಯ ಅಂದ್ರೆ ನಾ ಏನ್ ಹೇಳಬೇಕು ಯಾರು ಹೇಳ್ಬೇಕು ನಿಮ್ಗ ನಿಮ್ ಊರಾಗ ಸಾಕಷ್ಟು ಮಂದಿ ನೀವೇ ಹಾಳಕತ್ತಿರಿ ಅಂದ್ಕೂಲಿ ಏನ್ ಹೇಳ್ಬೇಕು ಹೇಳಬೇಕು ಏನೇನ್ ಆಗ್ಬೇಕು ಆಗ್ತಿರ್ತಾವ್ ಯಾಕೆ ಹೋದ್ರು ಇವ್ರ ಯಾಕೆ ಹೋದ್ರು ಅಂತ ಹೇಳಿ ಹಿಂಗ ಕೇಳೋದು ನಮ್ದು ಧರ್ಮ ಅಲ್ಲ ಅಲ್ಲ ಸಂದರ್ಭಕ್ಕೆ ತಕ್ಕಂತೆ ನಡ್ದಾರ ಅವರು ಯಾವ ಯಾ ಸಂದರ್ಭಕ್ ಹೆಂಗಿರ್ಬೇಕು ಹಂಗ್ ಇರ್ಬೇಕು ಹಂಗಾರ ಅವರು ಇಲ್ಲಿ ಸೋಮತ್ಯ ಹೇಳಬೇಕಾದ ಕಾರಣ ಏನಂತ ಏನ್ರಿ ಸೋಮತ್ಯನ ಹೆಸರು ಬೆಳಕಿಗೆ ಬರಬೇಕಾಗಿತ್ತು ಹೌದು ಅಲ್ಲಿ ಬಿಜ್ರಗಿ ಬುಳುರಾಯಿನ ಯಾಕೆ ಹೋದಪ್ಪ ಅಂತ ಕೇಳಿದ್ರ ಬಿಜ್ರಗಿ ಬುಳುರಾಯಿನ ಹೆಸರ ಬೆಳಕಿಗೆ ಬರಬೇಕಾಗಿತ್ತು ಬೆಳಕಿಗೆ ಬರಬೇಕಾಗಿತ್ತು ಅವ್ರ ಕೀರ್ತಿ ಉಳಿಬೇಕಾಗಿತ್ತು ದೇವರ ಕೇಳಿ ಬಪ್ಪಣನ ಇದ್ದಾಗ ರುಮಚೂರಿ ವಾಯುಗಂಗಳ ಪಂಚಡಂಗಿ ತಯಾರು ಮಾಡಬೇಕಾಗಿತ್ತು ಯಾವ್ದ್ರ ಸಲುವಾಗಿ ಪಾಣೇಸ್ವರ ದೈತನ ಮರ್ದನ ಮಾಡೋ ಸಲುವಾಗಿ ಸಲುವಾಗಿ ಅಲ್ಲಿ ಎಷ್ಟು ಕಂಬರ ಕಾಳಣ್ಣ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಸಾಮಾನ್ಯಗಳು ತಯಾರಾಗಲ್ಲ ಅದು ಹಾಗಲ್ಲ ಅದು ತ್ರಿಕಾಲ ಜ್ಞಾನಿ ದೇವರ ಗೆಳಿ ಬಪ್ಪ ತಿಳ್ಕೊಂಡ ತಿಳ್ಕೊಂಡ ತಿಳ್ಕೊಂಡು ಬೀರ್ ದೇವ್ರಿಗೆ ಹೇಳ್ತಾನ ಏನಂತ ಯಪ್ಪ ಈ ಕುಲಿಮಿ ಒಳಗ ಮೂರು ಸಾಮಾನಿ ತಯಾರಾಗಬೇಕಾದ್ರೆ ಒಂದು ನರಬಲಿ ಆಗ್ಬೇಕಂದ್ರೆ ಅಂದಾಗಿ ಮೂರ್ ಸಾಮಾನಿಗಳು ಕುಲಿಮಿ ಕುಳಗ ನಾ ಜಿಗಿತೀನಿ ಪಟ್ಟಾದ ಬಳಕ ಬಾರ ಮತ್ತಿ ಗೌಡರು ಹೊಟ್ಟಿಲೆ ಮಾಳಿಂಗ್ ರಾಯ ಹುಟ್ಟಿ ಬಂದು ನೀನು ಸೇವಾ ಮಾಡ್ತೀನಿ ಯಾರು ದೇವರ್ಗೆ ಬಪ್ಪ ಅಣ್ಣ ಹೌದು ಕುಲಿಮಿ ಒಳಗ ಜಿಗದ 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 ಕೂಡಲೇನೆ ಮೂರು ಸಾಮಾನಿಗಳು ರುಮ್ ಚೂರಿ ವಾಯುಗಂಗಳ ಪಂಚಡಂಗಿ ಹೌದು ಮೂರು ಸಾಮಾನಿಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಿಕೆರೆ ಗ್ರಾಮಕ್ಕೆ ಬಂದ ಬಂದ ನಾಗನಿಕೆರಿ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲಮ ಸೋಸಿ ನೋಡ್ದ ಮೂರ್ ದಿಕ್ಕ ಜೋಗುಳು ಪಾಡ್ತಿದ್ದು ಜಂಬಿಗಿ ಜಂಬ ನಾಡ ಶಿವಾಳ ಬಿದ್ದಿತ್ತು ಹೌದು ಹಾಳು ಬಿದ್ದಿತ್ತು ನಾಗರ ಮರ ಇಡುವಂತ ಏನಂತ ಯಪ್ಪ ನಾನು ಮ್ಯಾಗ ಏರಿ ನಾಡಿನ ಹೊಲಮ ಸೋಸಿ ನೋಡಿದಿ ಶೋಷಿ ನೋಡಿದಿ ಏನಾರ ಖೂನ ಅಂದ ನಾಗೇಶ ಹೌದು ಅವಾಗ ನಾಗೇಶ್ ಏನು ಖೂನ ಕೊಟ್ಟ ನನ್ನ ಲಿಂಗ ನಾಲ್ಕನೇ ದಿವಸಕ್ಕೆ ನಾಗನ ಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದಿನಿ ಈ ಕೆರೆ ಅಂತಕ್ಕಂಥ ಗ್ರಾಮ ಮರಿದು ನಾಡಿಗೆ ಮೊದಲ ನಾಗಟ ಅನಸ್ತೀನಿ ಅಂದ ಬೀರದೇವ್ರ ನಾಕ್ ಟಣ್ ಅನಸ್ತೇ ತಿಳಿದಕೊಂಡು ಮುಂದೆ ಹೋಗಿ ಕುವಾಣೇಶ್ವರ ದೈತನ ಮರ್ದಾನ ಮಾಡ್ದ ಹೌದು ಹೌದು ಕ್ವಾಣೇಶ್ವರ ದೈತನ ಮರ್ದನ ಮಾಡಿ ಕೋಣಗನೂರ್ ಅನ್ಸದ ಅನ್ಸದ ಮುಂದ್ ಬಾರ ಹಟ್ಟಿ ಒಳಗ ಬಾರ ವರ್ಷ ಹೌದು ಗೋಡಗೇರಿ ಗುಡ್ಡದೊಳಗ್ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಎಳೆಗಳದ ಅಷ್ಟ್ರೊಳಗ ಮಾಳಿಂಗರಾಯ್ ಬೆಳದು ದೊಡ್ಡವಾಗಿದ್ದ ಆಗಿದ್ದ ದೊಡ್ಡವಾಗಿದ್ದ ಸಾಕ್ಷಾತ್ ಬಾರ್ಬೆತ್ತಿ ಪರಮೇಶ್ವರ್ ಬಂದಿದ್ರು ಬಂದಿದ್ರು ಎಕ್ಕೆ ಗಿಡದ ಬುಡಕ ಎರಡಿಯಾಗಿ ಹೋಗ್ ಬ್ಯಾಟಿ ಬ್ಯಾಟಿಳಕ್ ಬರ್ತಾನ ಆ ಸಮಯದೊಳಗೆ ಹೋಗಿ ನೀ ಶಿಷ್ಯನ ಕೊಡು ಶಿಷ್ಯ ಹಿಡಿಯತ್ತೇಳಿ ಅವಾಗ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡಿದ್ರು ನನ್ನಪ್ಪ ಲಿಂಗ ದೇವರ ಎಕ್ಕಿ ಗಿಡದ ಬುಡಕ ಆ ಆಗಿ ಅಲ್ಲಿ ಕುತ್ತಿದ್ದ ಹೌದು ಎರಳಿ ಅಂದ್ರೆ ಚಿಗರಿ ಚಿಗಿರಿ ಆಗಿ ಕುತ್ತಿದ್ದ ಬ್ಯಾಟಿ ಅಳಕ ಮಾಳಿಂಗರಾಯ ಜಕ್ರಾಯ್ ಬಂದಿದ್ರು ಬಂದಿದ್ರು ಎರಳಿ ಮ್ಯಾಗ ಕಣ್ಣು ಹೋಯ್ತು ಈ ಬ್ಯಾಟಿಂಗ್ ನಾ ಬಿಡಬಾರದು ತಿಳ್ಕೊಂಡು ಮಾಳಿಂಗರಾಯ್ ಬೆನ್ ಹತ್ತದ ಮಾಳಿಂಗರಾಯಿ ಹ್ಯಾಂಗ ಬೆನ್ ಹತ್ತ ಹಾಂಗ ಚಿಗರಿ ಮುಂದಾಗ ಮುಂದ್ ಹೋಗಿ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗಿತ್ತು ಇಲ್ಲಿ ಆದ್ರೂ ಚಿಗರಿ ಸಿಗತ್ತ ತಿಳ್ಕೊಂಡು ಮಾಳಿಂಗರಾಯ್ನು ಡೋಣಿ ಹಗ್ಯರ್ ಕೆರೆಯಾಗ ಜಿಗದ ಪಾತಾಳದಾಗ ಚಿಗರಿ ರೂಪ ಹೋಗಿ ಗುರುವಿನ ರೂಪ ತೊಟ್ಟಲ್ಲಿ ಮಾಳಿಂಗ ರಾಯ ಹೋಗಿ ಮಾಳಿಂಗರಾಯ್ ಹೋಗಿ ಗುರುವಿನ ಕುಡ್ದ ಕೂಡದ ಗುರುವಿ ಕೂಡ್ದು ಕೂಡಿನಿ ಮಾಳಿಂಗ್ರ ಹೇಳ್ತಾನೆ ಆಕಾಶವಾಣಿ ಮುಖಾಂತರ ತಾಯಿಗೆ ಏನಂತ ಹೇಳ್ತಾನ್ರಿ ತಾಯಿ ಯಾರು ಕನಬಾಯಿಗೆ ಹೌದು ಇವಾಗ ಪಾತ್ರದಾಗ ನಾ ಗುರುವಿನ ಕೂಡಿನಿ ಕೂಡಿನಿ ನಾ ಗುರುವಿಗೆ ಕರ್ಕೊಂಡು ಮ್ಯಾಗ್ ಬರ್ತೀನಿ ತಾಯಿ ಆ ಉಮ್ರಾಜದೊಳಗ ನೆಲಭೂಯ್ಯಾರದೊಳಗ ವಡ್ಡಿ ಅದಾವ ಅದಾವ ಎಲ್ಲಿ ಶಿವಾಸ್ಥಾನದಾವ ಗುರುವಿಗೆ ತಗೊಂಡು ಮ್ಯಾಗ್ ಬರುವಂತ ಸಮಯದೊಳಗ ಆ ವಡ್ಡಿ ನನ್ನ ಗುರುವಿನ ಮುಂದೆ ನೋಡಿಸಬೇಕ ತಾಯಿ ಅಂತೇಳಿ ಆಕಾಶವಾಣಿ ಮುಖಾಂತರ ಹೌದು ಆ ಗುರುವಿಗೆ ಕರ್ಕೊಂಡು ಮ್ಯಾಗ್ ಬಂದಾಗ ಒಡ್ಡಿ ವಾಲಗ ಶಿವಾಸ್ತಾನ ನೋಡಿಸ್ಯಾರ ಹಿಂಗ ಸಿದ್ಧಟಿಗೆ ವಿಷಯ ಐತಿ ಐತಿ ಇದ್ರಾಗಿ ಒಂದು ಪ್ರಶ್ನೆ ಕೇಳ್ಯಾರ ಅವ್ರು ಕೇಳ್ಯಾರಲ್ರಿ ಹಾವಾಗಿ ಹರಿದಾದ ಬಂಡಾರ ತೇಳಾಗಿ ಚಿಮ್ಮ್ಯಾದ ಬಂಡಾರ ಹೌದು ಇಂತ ಬಾ ಹಿಡಿದಾರ ಸರ್ ಹಿಂದ ಸಿರಸಲ್ ಕಾಕ ಹಾಡ್ಯಾನ ಕಂಬಳಿ ಬಗ್ಗೆ ಹಾಡ್ಯಾನ ಹಾವಾಗಿ ಹರಿದದ ಕಂಬಳಿ ತೇಳಾಗಿ ಚಿಮ್ಮ್ಯಾದ ಕಂಬಳಿ ಹ ಬೀಶಡಿ ಮಳಿ ಕರೆದ ಕಂಬಳಿ ಕಂಬಳಿ ಬೆಂಕಿಯಾಗಿ ಹುರಿದ ಕಂಬಳಿ ಕಂಬಳಿ ಟೈಪ್ ಬಂಡರ್ ಬಗ್ಗೆ ನೀವು ಹಾಡಿರಲ್ಲ ಈ ಬಂಡರ್ ಎಲ್ಲಿ ಹಾಮಾಗಿ ಹರಿದ ಎಲ್ಲಿ ತೇಳಾಗಿ ಅದ ಎಲ್ಲಿ ಬೆಂಕಿ ಆಗಿ ಅಂತ ಕೇಳ್ಯಾರ ಅವರು ದಿಳ್ಳಿ ಬಾದಶನ ಆಸ್ಥಾನದ ಒಳಗ ಒಡ್ಡಿ ವಾಲದ ಶಿವಾಸ್ತಾನು ಇತ್ತು ಅದ್ರ ಮ್ಯಾಗ ಸಿಕ್ಕ ಏನಾಗಿತ್ತು ಏನಾಗಿತ್ತು ಇದು ಜಾತ ಜೋತಿ ಜಕ್ಕಪ್ಪ ಮಾಳಿಂಗರಾಗಿ ಸಿಗಬೇಕಂತೇಳಿ ಅದ್ರ ಮ್ಯಾಗ ಪರಶಿವನ ಸಿಕ್ಕಾಗಿತ್ತು ಆಗಿತ್ತು ತಿಳಿ ಇಸ್ಲಾಮ ಇಸ್ಲಾಮ್ ಧರ್ಮದ ಹೋಗಿ ಮುಟ್ಟದ ಹಾವಾಗಿ ಹರಿತಿದ್ರು ತೇಳಾಗಿ ಚಿಮ್ತಿದ್ ಬೆಂಕಿಯಾಗಿ ಉರಿತಿತ್ತು ಅಂದ್ರೂ ಕೂಡ ಕೂಶಿಗೆ ಭಾಷೆ ಹೌದು ಅಂದ್ರೂ ಕೂಡ ಅವನಿಗೆ ಇಲ್ಲ ಅಲ್ಲಿ ಒಡ್ಡಿ ವಾಲಗ ಶಿವಸ್ಥಾನದ ಸಂಘಟ ಅಲ್ಲಿ ಭಂಡಾರ ಇತ್ತು ಅಲ್ಲಿ ಹಾವಾಗಿ ಹರಿದಾದ ತೇಳಾಗಿ ಚಿಮ್ಮ್ಯಾದ ಬೆಂಕಿಯಾಗಿ ಉರದಾದ ಇದೇ ಸಮಯದೊಳಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಅನುಸಾರ ಹಿಂಗ ಕೊಲ್ಲ ಐತಿ ಮುಂದ ಹೇಳ್ರಿ ಆದ್ರೆ ನೀವು ಇದ್ರ ಮುಂದೆ ಬೇರೆ ಇಲ್ಲ ಹೌದು ಹೌದು ಇಲ್ಲೇ ಬೆಂಕಿ ಉರುದ್ ಇಲ್ಲೇ ಹಾಮಾಗಿ ಹರಿದ್ ಇಲ್ಲೇ ತೇಳಾಗಿ ಚಿಮ್ಯಾದ ಚಿಮ್ಯದ ಯಾವ ಅಂತ ಕೇಳಿದ್ರ ದಿಳ್ಳಿ ಬಾದಿಶಿ ಒಡ್ಡಿ ವಾಲಗ ಶಿವಾಸ್ತನಕ್ಕೆ ಹೋಗಿ ಮುಟ್ಟುವಂತ ಸಮಯದೊಳಗ ಒಂದ್ ಬೆಂಕಿಯಾಗಿ ಹೊರದದ ಅಲ್ಲಿ ಭಂಡಾರ ಇತ್ತು ಅಂತಕ್ಕ ವಾದ ನಮ್ದು ಐತಿ ಅದಕ್ಕೆ ಇದು ಅಲ್ಲ ಪುಂಡ್ಲಿ ಕಣ್ಣ ಐತಿ ಅಂತ ಹೇಳಿದ್ರೆ ನಮ್ದೇನ ಇದಕ್ ಬಿಟ್ಟು ಬಹುಶಃ ಅನುಸಾರ ಇರ್ಲಿಕ್ಕಿಲ್ಲ ಅನಸ್ತದ ನನಗ ಅನಸ್ತದ ಯಾಕಂತ ಕೇಳಿದ್ರ ಹಾಲು ಮತ್ತ ಅನ್ನೋದು ಒಂದು ಸಾಗರ ಇದ್ದಂಗ ಹೌದು ಆ ಸಾಗರದಾಗ ಒಂದು ಕಡ್ಡಿ ಎದ್ದಿ ಮ್ಯಾಗ ಎಟ್ಟು ತೆಗಿತೇವ ನೋಡ ಅದಕ್ಕೆ ಎಷ್ಟು ನೀರ್ ಹತ್ತೇವ ನೋಡು ಅಷ್ಟೇ ನಾವು ಕಲಿತೀವಿ ಹೌದು ಇನ್ನ ಸಮುದ್ರ ಬಾಳದ ಅದಕ್ಕೆ ಒಂದು ಮಾತು ಕೇಳ್ಯಾರ ಏನ್ರಿ ಏನು ಕೇಳ್ಯಾರ ಕೇಳಿದ್ರ ನರಗಲ ಪಡಿ ಮ್ಯಾಲ ಎಲ್ಲಿ ಅಗ್ನಿ ಕುಂಡದಾಗ ಮಾಳಪ್ಪ ಜಿಗದು ಮುಂಡಾಗ ನೂರ್ ಮ್ಯಾಲ ಬಂಡ ಗಲ್ಲಿನ ಮ್ಯಾಗ ಹೋಗಿ ಮಾಳಪ್ಪ ಕೂತ ಆ ಇಲ್ಲಿದಿಂದ ಮತ್ ಮುಂದೆ ಇತಿಹಾಸ ಹೇಳು ಪುಂಡ್ಲಿ ಕಣ್ಣ ಅಂತ ಹೇಳ್ಯಾರ ಅವ್ರು ಹೌದು ಇತಿಹಾಸ ಹೇಳಬೇಕಾದ್ರೆ ಟೈಮ್ ಆತದ ಹೇಳು ಬೇಡ್ರಿ ಬ್ಯಾಡ್ರಿ ಇಲ್ಲ ಬಂದು ಹೇಳಕಾರ ಬಂದ್ರಿ ಒಟ್ಟು ಹಾಡುಗಳನ್ನು ಜಾಸ್ತಿ ಆಗ್ಬೇಕು ಮಾತುಗಳನ್ನು ಕಡಿಮೆ ಆಗ್ಬೇಕು ಹೌದು ಹೌದು ಹಾ ಇರ್ಲಿ ಯಾಕ ಇದು ಇತಿಹಾಸ ಹೇಳಿ ಮತ್ ಅವ್ರಿಗೆ ನಾ ಎರಡು ಪ್ರಶ್ನೆ ಕೇಳಬೇಕು ಅನ್ನೋದಾಗ ಮತ್ತೆ ಟೈಮ್ ಬಾಳ ಓದ್ತಿರ್ತದೆ ಇಲ್ಲಿ ಕಾರ್ಯಕ್ರಮ ಹೆಂಗ್ ಆಗ್ಬೇಕು ಗೊತ್ತದನು ಅಮರಣ್ಣ ಕಮಿಟಿ ಅವರು ಹಾಡುಗಳನ್ನು ಜಾಸ್ತಿ ಆಗಬೇಕು ಆಗಬೇಕು ಮಾತುಗಳು ಕಡಿಮೆ ಆಗ್ಬೇಕು ಕಾರ್ಯಕ್ರಮ ಹೆಂಗ್ ಆಗಬೇಕು ಹೆಂಗ ಆಗಬಾರ್ದು ಕೇಳಿದ್ರ ಕಾರ್ಯಕ್ರಮ ಶ್ರಾವಣ ಬರಕಿತ್ತ ಮೊದಲು ಮೂರು ಮಂದಿ ಗೆಳೆಯರು ಅವರು ಏನತ್ತ ಏ ದೋಸ್ತ್ ಮುಂದ್ ಶ್ರಾವಣ ಬರ್ತದ ಶ್ರಾವಣಿ ಅದ ಹೌದು ಶ್ರಾವಣ ಬರಕಿತ್ತ ಮೊದಲು ಮಾತಾಡ್ತಿದ್ರು ಏನ್ ಮಾತಾಡ್ತಿದ್ರು ಏ ದೋಸ್ತ್ ಮುಂದೆ ಶ್ರಾವಣ ಬರ್ತದ ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯಾರ್ ಹೇಳ್ತಾರ ಹೇಳ್ತಾರ ಶ್ರಾವಣದಾಗ ಮನಿಗೆ ಖಂಡ ವಯದ್ ಆಗುದಿಲ್ಲ ಚಿಕ್ಕನ್ ವಯದ್ ಆ ಶ್ರಾವಣ ಬರಕಿತ್ತ ಮೊದಲೇ ಪಾರ್ಟಿ ದೋಸ್ತರು ಒಬ್ಬ ದಾರದ ಖರ್ಚು ವರಸಕೊಂಡ್ ಒಬ್ಬ ಅನ್ನದ ಖರ್ಚು ವರಸಕೊಂಡ್ ಒಬ್ಬ ಮರಿ ಖರ್ಚು ವಾರಸಗೊಂಡ ಮರಿ ಖರ್ಚು ವಾರಸ್ಕೊಂಡ್ ಹೇಳ್ತಾನ ಏನತ್ತ ಏ ದೋಸ್ತ ನೀವೇನ್ ವಿಚಾರ ಮಾಡಕ್ ಹೋಗ್ಬೇಡ್ರ್ ರೊಕ್ಕ ಕೊಟ್ಟು ಖರ್ಜಿಗೆ ಬಾಜಾರಕ್ಕೆ ಹೋಗಿ ನಾ ಏನು ರೊಕ್ಕ ಕೊಟ್ಟು ಮರಿ ತರುದಿಲ್ಲ ಅರೋದಿಲ್ಲ ಮನೆಗೆ ಹಾಲು ಕುಡೆ ಮರಿ ಅದ ಹ ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ ಮನ್ಯಾಗ ಮಾತ್ರ ಹೆಂಡತಿ ಬಾಳ ಜಾಬ್ ಅದೇಳು ಮರಿ ಹೆಂಗೆ ತರ್ಲಿ ಅಂದೀವ ಓ ತೋತು ಕಿದ ನೋಡು ಕಿಲೆ ಚಂದೋಣ ಹೆಂಡತಿ ಗಂತು ಕಂಪ್ನಿ ಆ ಏ ಹುಲಿ ನೀ ಸುಮ್ ಕಂಡು ಹುಲಿ ಹೌದಾ ಹೊಲಿ ಇರಬೇಕು ಇರಬೇಕು ಹೊಲಿ ಹಾಂ ಹಾಂ ನೀ ಅಂಜಲಕ್ಕೆ ಏನು ಕಾರಣದ ಗೊತ್ತದನು ನಿನ್ನ ಮೈಯಾಗ ಮತ್ತವ ಪರಮಾತ್ಮ ಅದನ್ನ ಅದ್ರ ಸಲುವಾಗಿ ನೀ ಅಂಜಲ ಅನ್ಸಲಕ್ಕಿ ನೀ ಪರಮಾತ್ಮ ಹೇಳದ ಬಳಕ ನೀನು ಅಣ್ಣ ಸುಮ್ಕೊಂಡ್ರ ಆಯ್ತು ನಾ ಕಡೆ ಮಾರಿ ಮಾಡ್ದು ಇಕಡೆ ಮಾರಿ ಮಾಡಬೇಡ ನೀ ಪದಮೇತನ್ ಅವಾಗ ಇವ್ ಮರೀತಾರ ಹೇಳದ್ ಕೂಡಲೇನೆ ಅವಾಗ ಇಬ್ರು ಕೂಡ ಹೇಳ್ತಾರ ಅವ್ರು ಏನತ್ತ ಏ ದೋಸ್ತಿ ಹೆಣ್ತಿ ಬಾಳ ಅಂಜಾ ಕಾಣ್ತಿ ಹ ನಿನ್ನ ಹೆಂಡತಿ ಮಲ್ಕೊಂಡ್ ಬಳಕ ಪಾರ್ಟಿ ಮಾಡಣ ಅಂದ್ರು ಆಗದ ಅಂದ್ ಅಂದ್ರು ದಾರು ತಂದ್ರು ನಂದ್ ಕುಡಿ ನಿಂದ್ ಕುಡಿ ನಂದ್ ಕುಡಿ ನಿಂದ್ ಕುಡಿ ಅಂದ್ರ ಟೈಮ್ ಹನ್ನೊಂದಾಯ್ತು ದಾರು ಮುಗಿತು ನಿಶೆ ಹೆಚ್ಚಾಯ್ತು ನಿಶೆ ಹೆಚ್ಚಾಯ್ತು ಇಬ್ಬರು ಕುಡಿಯತ್ತಾರ ಮರಿತಾರ ಅವನಿಗೆ ಏನತ್ತ ಏ ದೋಸ್ತ ಟೈಮ್ ಮರಿ ಹನ್ನೊಂದ್ ಆಗಿದೆ ಹೆಂಡತಿ ಮಲ್ಕೊಂಡಿರ್ತಾಳ ಹೌದು ಮನೆಯ ಮರಿ ತಗೊಂಡ್ ಬರೋ ಊಟ ಮರಿ ಕೊಯ್ಯದವಾಗ ಒಣಗಿ ಮಾಡದೇವಾಗ ಊಟ ಮಾಡದೇವಾಗ ಲೇಟ್ ಬಾಳ ಆತದ ತಗೊಂಡ್ ಬಾ ಅಂದ ಕುಳಿ ಅವಾಗ ಮರಿತಾರ ಹೇಳ್ತಾನ ಮನಿಗ್ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ ಚಳದಾಗ ಕಟ್ಕೊಂಡು ಬಂದ ಶಿಸ್ತ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು ಮುಂಜಾನೆ ಐದಕ್ ಎಚ್ಚರ ಆಯ್ತು ನಿಶೆ ಇಳಿತ್ತು ಮೂರು ಮಂದಿ ತಮ್ ತಮ್ಮ ಮನಿಗೆ ಬಂದ್ರು ಬಂದ್ರು ಇವ ಮರಿ ಒಂದು ಅವ್ರ ಮನಿಗೆ ಬಂದ ಮರಿ ಒಯ್ದವನು ಅವ್ರ ಮನಿಗ್ ಬಂದ ಮನಿಗ್ ಬರತ್ತನ ಹೆಂಡತಿ ಅಂಗಳ ಕಸ ಹೊಳ್ಳಿ ಕತ್ತಿದಳು ಹೆಂಡತಿ ಮಾರಿ ಮುಂದ ಅದೇ ಮರಿ ಹೌದು ಹಾರಾಡಕತ್ತಿತ್ತು ಕತ್ತಿತ್ತು ಒಂದೇ ಮರಿ ಇತ್ತು ನಿಧಿಗಳ ಕಣ್ ತಿಕೋತ ನೀವ ಏನತ್ತ ಅಲ್ಲ ಇದ್ರ ರಾತ್ರಿನೇ ಕೊಯ್ಕೊಂಡು ತಿಂದಿನಿ ಇಲ್ಲೇ ಕಾರ್ಯಳಕತ್ತ ಅವಾಗ ಹೆಂಡತಿ ಹೇಳ್ತಾಳ ಆ ಮರಿಗೊಯ್ದು ಬೆಂಕಿ ಕಳ್ಳರ್ ಗತ್ತಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ ಅದು ಎಲ್ಲಿ ಇಟ್ಟಿರ ಅಂದಳೆ ನಿಷೇಧಾಗ ನಾಯಿ ಕುನಿ ತಿಂದ ಕಾರ್ಯಕ್ರಮ ಪೈಲಿ ಪೈದಿ ಹೇಳ್ಯಾರ ಅವ್ರು ಒಳ್ಳೆ ಕಾರ್ಯ ಮಾಡ್ರಿ ಇವತ್ತ ಎರಡೂ ಮೇಳ ನಮ್ಮನೇ ಅದಾವಂತದ್ ಮಾತು ಹೇಳ್ಯಾರ ಬಹಳ ಖುಷಿ ಅನಸ್ತದ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಳ್ಲಾರದೆ ಒಂದು ಅತಿ ಸ್ವಸ್ಥರ ಪದ್ಯವನ್ನು ಹಾಡಿ ಹಾಡಿ ನಮ್ಮ ಉಭಯ ತಂಡದರು ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ